ನಮಸ್ಕಾರ ವೀಕ್ಷಕರೇ, ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ಸ್ನೇಹಿತರೆ, ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಂಗಳೂರಿನ ಜಾಲ ಹೋಬಳಿಯ ಬೆಟ್ಟಹಲಸೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿ ಸಂಚಿಕೆಯಂತೆ 8 ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ತಲಾ 4 ಗುಂಪುಗಳಿರ್ತದೆ. ಸ್ಪರ್ಧೆಯಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೆ ಅತ್ಯುನ್ನತ ಬಹುಮಾನಗಳು ಕೂಡ ಇರ್ತದೆ. ಈಗ ವಿದ್ಯಾರ್ಥಿಗಳನ್ನು ಪರಿಚಯ ಮಾಡಿಕೊಳ್ಳೋಣ. ವಿದ್ಯಾರ್ಥಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ.
ನನ್ನ ಹೆಸರು ಸೋಫಿನ್. ನಾನು 10ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಯುವರಾಜ್. ನಾನು 10ನೇ ತರಗತಿಯ ಇಂಗ್ಲೀಷ್ ಮೀಡಿಯಮಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೀನಾಕ್ಷಿ. ನಾನು 10ನೇ ತರಗತಿಯ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಗನಲಕ್ಷ್ಮಿ. ನಾನು 9ನೇ ತರಗತಿಯ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಶ್. ನಾನು 9ನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ಕುಮಾರ್. ನಾನು 9ನೇ ತರಗತಿಯ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗುಣ. ನಾನು 9ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೀನಾ. ನಾನು 9ನೇ ತರಗತಿಯ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ.
ಮೊದಲ ಪ್ರಶ್ನೆ ಮೊದಲ ತಂಡಕ್ಕೆ. ಹಿಂದೂ ಧರ್ಮದ ಪವಿತ್ರ ಗ್ರಂಥ ಯಾವುದು? ಪ್ರಶ್ನೆ ಇನ್ನೊಮ್ಮೆ, ಹಿಂದೂ ಧರ್ಮದ ಪವಿತ್ರ ಗ್ರಂಥ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ತ್ರಿಪಿಟಕ, ಆಯ್ಕೆ 2 ಗುರು ಗ್ರಂಥ ಸಾಹೇಬ್, ಆಯ್ಕೆ 3 ಭಗವದ್ಗೀತೆ, ಆಯ್ಕೆ 4 ಬೈಬಲ್.
ಭಗವದ್ಗೀತಾ.
ಸರಿಯಾದ ಉತ್ತರನಾ?
Yes sir.
Correct ಆಗಿದೆಯಾ?
Yes sir.
So Bhagavad Gita ಸರಿಯಾದ ಉತ್ತರ. 2 ಅಂಕಗಳನ್ನು ಪಡ್ಕೊಂಡಿದ್ದೀರಿ ಎ ತಂಡ. ಎರಡನೇ ತಂಡಕ್ಕೆ, ಅಮರ್ತ್ಯ ಸೇನ್ ಅವರಿಗೆ ಯಾವ ಅಧ್ಯಯನದ ವಿಷಯಕ್ಕೆ ನೊಬೆಲ್ ಪ್ರಶಸ್ತಿ ಲಭಿಸಿತು? ಪ್ರಶ್ನೆ ಇನ್ನೊಮ್ಮೆ, ಅಮರ್ತ್ಯ ಸೇನ್ ಅವರಿಗೆ ಯಾವ ಅಧ್ಯಯನದ ವಿಷಯಕ್ಕೆ ನೊಬೆಲ್ ಪ್ರಶಸ್ತಿ ಲಭಿಸಿತು? ನಿಮ್ಮ ಆಯ್ಕೆ: ಆಯ್ಕೆ 1 ಅರ್ಥಶಾಸ್ತ್ರ, ಆಯ್ಕೆ 2 ಭೌತಶಾಸ್ತ್ರ, ಆಯ್ಕೆ 3 ಸಮಾಜಶಾಸ್ತ್ರ, ಆಯ್ಕೆ 4 ಜೀವಶಾಸ್ತ್ರ. ಆಯ್ಕೆಗಳು ಮತ್ತೊಮ್ಮೆ ಹೇಳ. ಆಯ್ಕೆ 1 ಅರ್ಥಶಾಸ್ತ್ರ, ಆಯ್ಕೆ 2 ಭೌತಶಾಸ್ತ್ರ, ಆಯ್ಕೆ 3 ಸಮಾಜಶಾಸ್ತ್ರ, ಆಯ್ಕೆ 4 ಜೀವಶಾಸ್ತ್ರ.
ಆಪ್ಷನ್ ಎ ಅರ್ಥಶಾಸ್ತ್ರ.
ಆಯ್ಕೆ 1 ಅರ್ಥಶಾಸ್ತ್ರ ಸರಿಯಾದ ಉತ್ತರ. 2 ಅಂಕಗಳನ್ನು ತೆಗೆದುಕೊಂಡಿದೆ.
ಪ್ರಶ್ನೆ ಮೂರನೇ ತಂಡಕ್ಕೆ ಮೂರನೇ ಪ್ರಶ್ನೆ. ದೆಹಲಿಗೆ ಇದ್ದ ಪ್ರಾಚೀನ ಹೆಸರೇನು? ದೆಹಲಿಗೆ ಇದ್ದ ಪ್ರಾಚೀನ ಹೆಸರೇನು? ನಿಮ್ಮ ಆಯ್ಕೆ: ಆಯ್ಕೆ 1 ದ್ವಾರಸಮುದ್ರ, ಆಯ್ಕೆ 2 ಕಳಿಂಗ, ಆಯ್ಕೆ 3 ಗಾಂಧಾರ, ಆಯ್ಕೆ 4 ಇಂದ್ರಪ್ರಸ್ಥ. ಆಯ್ಕೆ ಇನ್ನೊಂದ್ಸತಿ ಕೇಳಿಸ್ಕೊಳ್ಳಿ. ಆಯ್ಕೆ 1 ದ್ವಾರಸಮುದ್ರ, ಆಯ್ಕೆ 2 ಕಳಿಂಗ, ಆಯ್ಕೆ 3 ಗಾಂಧಾರ, ಆಯ್ಕೆ 4 ಇಂದ್ರಪ್ರಸ್ಥ.
ಆಯ್ಕೆ 4 ಇಂದ್ರಪ್ರಸಾದ.
ಆಯ್ಕೆ 4 ಇಂದ್ರಪ್ರಸ್ಥ ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಸೊ ನಾಲ್ಕನೇ ತಂಡಕ್ಕೆ ನಾಲ್ಕನೆಯ ಪ್ರಶ್ನೆ. ದೇವರ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ದೇವರ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕೇರಳ, ಆಯ್ಕೆ 2 ಕರ್ನಾಟಕ, ಆಯ್ಕೆ 3 ಉತ್ತರ ಪ್ರದೇಶ್, ಆಯ್ಕೆ 4 ಗುಜರಾತ್. ಇನ್ನೊಂದ್ಸತಿ ಆಯ್ಕೆ ಹೇಳ. ಆಯ್ಕೆ 1 ಕೇರಳ, ಆಯ್ಕೆ 2 ಕರ್ನಾಟಕ, ಆಯ್ಕೆ 3 ಉತ್ತರ ಪ್ರದೇಶ್, ಆಯ್ಕೆ 4 ಗುಜರಾತ್.
ಆಯ್ಕೆ 4 ಗುಜರಾತ್.
ಆಯ್ಕೆ 4 ಗುಜರಾತ್ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಪ್ರಶ್ನೆ ಒಂದನೇ ತಂಡಕ್ಕೆ. ದೇವರ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತೇವೆ? ಆಯ್ಕೆ 1 ಕೇರಳ, ಆಯ್ಕೆ 2 ಕರ್ನಾಟಕ, ಆಯ್ಕೆ 3 ಉತ್ತರ ಪ್ರದೇಶ್, ಆಯ್ಕೆ 4 ಗುಜರಾತ್. ನೀವು ಮೇಲ್ಗಡೆ ನೋಡಬೇಡಿ, ಮೇಲ್ಗಡೆ ನೋಡಬೇಡಿ. ಮೇಲ್ಗಡೆ ನೋಡಿದ್ರೆ ಅಂಕ ಕಟ್ ಮಾಡ್ತೀವಿ. ಉತ್ತರವನ್ನು ಬೇಗ ಹೇಳಬೇಕು.
ಉತ್ತರ ಪ್ರದೇಶ್. ಉತ್ತರ ಪ್ರದೇಶ್.
ಉತ್ತರ ಪ್ರದೇಶ್ ತಪ್ಪಾದ ಉತ್ತರ. ದೇವರ ನಾಡು ಎಂದು ಕೇರಳವನ್ನು ನಾವು ಕರಿತೀವಿ. ಓಕೆ, ಈಗ ನಿಮಗೆ ಪ್ರಶ್ನೆ. ಒಂದನೇ ಸುತ್ತಿನ ಐದನೇ ಪ್ರಶ್ನೆ ಮೊದಲ ತಂಡಕ್ಕೆ. ಪ್ರಸ್ತುತ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರು? ಪ್ರಸ್ತುತ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಶಕ್ತಿಕಾಂತ್ ದಾಸ್, ಜಗದೀಪ್ ಧನ್ಖರ್, ಓಂ ಬಿರ್ಲಾ, ಭೂಷಣ್ ರಾಮಕೃಷ್ಣ ಗವಾಯಿ. ಆಯ್ಕೆಗಳು ಮತ್ತೊಮ್ಮೆ ಹೇಳ್ತೇನೆ. ಆಯ್ಕೆ 1 ಶಕ್ತಿಕಾಂತ್ ದಾಸ್, ಆಯ್ಕೆ 2 ಜಗದೀಪ್ ಧನ್ಖರ್, ಆಯ್ಕೆ 3 ಓಂ ಬಿರ್ಲಾ, ಆಯ್ಕೆ 4 ಭೂಷಣ್ ರಾಮಕೃಷ್ಣ ಗವಾಯಿ. ಉತ್ತರವನ್ನು ಬೇಗ ಹೇಳಬೇಕು.
Option D.
Option D Bhushan Ramakrishna Gavai. ಸರಿಯಾಗಿದೆಯಾ? ಯೋಚನೆ ಮಾಡಿದ್ದೀರಾ? ಆಯ್ಕೆ ಡಿ ಭೂಷಣ್ ರಾಮಕೃಷ್ಣ ಗವಾಯಿ ಪ್ರಸ್ತುತ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕರ್ನಾಟಕದಲ್ಲಿ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಚಳ್ಳಕೆರೆ, ಆಯ್ಕೆ 2 ಆಗುಂಬೆ, ಆಯ್ಕೆ 3 ರಾಯಚೂರು, ಆಯ್ಕೆ 4 ಚಿರಾಪುಂಜಿ. ಆಯ್ಕೆ 1 ಚಳ್ಳಕೆರೆ, ಆಯ್ಕೆ 2 ಆಗುಂಬೆ, ಆಯ್ಕೆ 3 ರಾಯಚೂರು, ಆಯ್ಕೆ 4 ಚಿರಾಪುಂಜಿ.
ರಾಯಚೂರು. ರಾಯಚೂರು.
ರಾಯಚೂರು.
ರಾಯಚೂರು. ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಬೀಳುವ ಪ್ರದೇಶ ರಾಯಚೂರು. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಮೂರನೇ ತಂಡಕ್ಕೆ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಚಳ್ಳಕೆರೆ, ಆಯ್ಕೆ 2 ಆಗುಂಬೆ, ಆಯ್ಕೆ 3 ರಾಯಚೂರು, ಆಯ್ಕೆ 4 ಚಿರಾಪುಂಜಿ.
ಆಯ್ಕೆ 4 ಚಿರಾಪುಂಜಿ.
ತಪ್ಪಾದ ಉತ್ತರ. ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ ಚಳ್ಳಕೆರೆ. ಸರಿಯಾದ ಉತ್ತರ. ಓಕೆ, ಮೂರನೇ ತಂಡಕ್ಕೆ ಏಳನೇ ಪ್ರಶ್ನೆ, ಭಾರತದಲ್ಲಿ ಕುಂಭಮೇಳವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಭಾರತದಲ್ಲಿ ಕುಂಭಮೇಳವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 12 ವರ್ಷ, ಆಯ್ಕೆ 2 11 ವರ್ಷ, ಆಯ್ಕೆ 4 14 ವರ್ಷ, ಆಯ್ಕೆ 4 120 ವರ್ಷ. ಇನ್ನೊಮ್ಮೆ ಆಯ್ಕೆಗಳು ಕೇಳಿಸ್ಕೊಳ್ಳಿ. ನಿಮ್ಮ ಆಯ್ಕೆಗಳು: ಆಯ್ಕೆ 1 12 ವರ್ಷ, ಆಯ್ಕೆ 2 11 ವರ್ಷ, ಆಯ್ಕೆ 3 14 ವರ್ಷ, ಆಯ್ಕೆ 4 120 ವರ್ಷ.
ಮಹಾಕುಂಭಮೇಳ ನಡೆಯೋದು 120 ವರ್ಷ.
ಮಹಾಕುಂಭಮೇಳ 120 ವರ್ಷ. ಸಾರಿ, ಮಹಾಕುಂಭಮೇಳ, ಕುಂಭಮೇಳ, ಬರೀ ಕುಂಭಮೇಳ.
ಬರೀ ಕುಂಭಮೇಳ. ಆಪ್ಷನ್ಸ್.
ಆಯ್ಕೆ 1 12 ವರ್ಷ, ಆಯ್ಕೆ 2 11 ವರ್ಷ, ಆಯ್ಕೆ 3 14 ವರ್ಷ, ಆಯ್ಕೆ 4 120 ವರ್ಷ. ಕುಂಭಮೇಳ, ಭಾರತದಲ್ಲಿ ಕುಂಭಮೇಳವು ಎಷ್ಟು ವರ್ಷಗಳೊಮ್ಮೆ ನಡೀತದೆ?
12 ವರ್ಷ.
12 ವರ್ಷ. ಭಾರತದಲ್ಲಿ ಕುಂಭಮೇಳವು 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಸೊ ನಾಲ್ಕನೇ ತಂಡಕ್ಕೆ ಎಂಟನೆಯ ಪ್ರಶ್ನೆ, ನೇಪಾಳದ ಕರೆನ್ಸಿ ಹೆಸರೇನು? ನೇಪಾಳದ ಕರೆನ್ಸಿ ಹೆಸರೇನು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ರೂಬಲ್, ಆಯ್ಕೆ 2 ರೂಪಾಯಿ, ಆಯ್ಕೆ 3 ಪೌಂಡ್, ಆಯ್ಕೆ 4 ಡಾಲರ್. ನೇಪಾಳದ ಕರೆನ್ಸಿ ಹೆಸರೇನು? ನಿಮ್ಮ ಆಯ್ಕೆಗಳು ರೂಬಲ್, ರೂಪಾಯಿ, ಪೌಂಡ್, ಡಾಲರ್.
ಡಾಲರ್.
ಡಾಲರ್. ನೇಪಾಳದ ಕರೆನ್ಸಿ ಹೆಸರು ಡಾಲರ್. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಒಂದನೇ ತಂಡಕ್ಕೆ ಪಾಸ್ ಮಾಡ್ತೀವಿ.
ನೇಪಾಳದ ಕರೆನ್ಸಿ ಹೆಸರೇನು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ರೂಬಲ್, ಆಯ್ಕೆ 2 ರೂಪಾಯಿ, ಆಯ್ಕೆ 3 ಪೌಂಡ್, ಆಯ್ಕೆ 4 ಡಾಲರ್.
ರೂಬಲ್.
ನೇಪಾಳದ ಕರೆನ್ಸಿ ಹೆಸರು ರೂಪಾಯಿ. ಸರಿಯಾದ ಉತ್ತರ. 1 ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ ಮೊದಲನೇ ತಂಡ. ಸೊ ಮೊದಲನೇ ತಂಡಕ್ಕೆ 9ನೇ ಪ್ರಶ್ನೆ, ಸೋಲಿಗ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ ಯಾವುದು? ಸೋಲಿಗ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮಣಿಪುರ, ಆಯ್ಕೆ 2 ಮೇಘಾಲಯ, ಆಯ್ಕೆ 4 ಕರ್ನಾಟಕ, ಆಯ್ಕೆ 4 ತಮಿಳುನಾಡು. ಇನ್ನೊಂದ್ಸತಿ ಆಯ್ಕೆಗಳು: ಆಯ್ಕೆ 1 ಮಣಿಪುರ, ಆಯ್ಕೆ 2 ಮೇಘಾಲಯ, ಆಯ್ಕೆ 3 ಕರ್ನಾಟಕ, ಆಯ್ಕೆ 4 ತಮಿಳುನಾಡು. ಸೋಲಿಗ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮಣಿಪುರ, ಆಯ್ಕೆ 2 ಮೇಘಾಲಯ, ಆಯ್ಕೆ 3 ಕರ್ನಾಟಕ, ಆಯ್ಕೆ 4 ತಮಿಳುನಾಡು.
Option A Manipur.
A Manipur ತಪ್ಪಾದ ಉತ್ತರ. ಪಾಸ್ ಮಾಡಿ. ಸೋಲಿಗ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮಣಿಪುರ, ಆಯ್ಕೆ 2 ಮೇಘಾಲಯ, ಆಯ್ಕೆ 3 ಕರ್ನಾಟಕ, ಆಯ್ಕೆ 4 ತಮಿಳುನಾಡು. ಉತ್ತರವನ್ನು ಬೇಗ ಹೇಳಬೇಕು.
ಮೇಘಾಲಯ.
ಮೇಘಾಲಯ ತಪ್ಪಾದ ಉತ್ತರ. ಸರಿಯಾದ ಉತ್ತರ ಸೋಲಿಗ ಬುಡಕಟ್ಟು ಜನಾಂಗ ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತದೆ. ಓಕೆ, ಪ್ರಶ್ನೆ ನಿಮಗೆ 10ನೆಯ ಪ್ರಶ್ನೆ ಎರಡನೆಯ ತಂಡಕ್ಕೆ. ಒಂದನೆಯ ಸುತ್ತಿನ ಕೊನೆಯ ಪ್ರಶ್ನೆ, ಭಾರತದ ಧ್ವಜವನ್ನು ಕಂಡುಹಿಡಿದ ಮಹನೀಯ ಯಾರು? ಭಾರತದ ಧ್ವಜವನ್ನು ಕಂಡುಹಿಡಿದ ಮಹನೀಯ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ವೆಂಕಯ್ಯ ನಾಯ್ಡು, ಆಯ್ಕೆ 2 ಪಿಂಗಳಿ ವೆಂಕಯ್ಯ, ಆಯ್ಕೆ 3 ವೆಂಕಟೇಶ್ ಮೂರ್ತಿ, ಆಯ್ಕೆ 4 ರಾಜೇಂದ್ರ ಪ್ರಸಾದ್. ನಿಮ್ಮ ಆಯ್ಕೆಗಳು ವೆಂಕಯ್ಯ ನಾಯ್ಡು, ಪಿಂಗಳಿ ವೆಂಕಯ್ಯ, ವೆಂಕಟೇಶ್ ಮೂರ್ತಿ, ರಾಜೇಂದ್ರ ಪ್ರಸಾದ್.
ಪಿಂಗಳಿ ವೆಂಕಟಯ್ಯ.
ಭಾರತದ ಧ್ವಜವನ್ನು ಕಂಡುಹಿಡಿದ ಮಹನೀಯ ಪಿಂಗಳಿ ವೆಂಕಯ್ಯ ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಇಲ್ಲಿಗೆ ಒಂದನೆಯ ಸುತ್ತು ಮುಕ್ತಾಯವಾಯಿತು. ಒಂದನೆಯ ಸುತ್ತಿನಲ್ಲಿ ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಪಡೆದುಕೊಂಡಿವಿ ಹೇಳ್ತೀವಿ. ಸೊ ಮೊದಲನೆಯ ಸುತ್ತಿನಲ್ಲಿ ಮೊದಲ ತಂಡ 5 ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಎರಡನೆಯ ತಂಡ 4 ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಹಾಗೆ ಮೂರನೆಯ ತಂಡ 4 ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಕಂಗ್ರ್ಯಾಚುಲೇಷನ್. ಹಾಗೆ ನಾಲ್ಕನೇ ತಂಡ 0 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಸೊ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಹೇಳಿ, ಸರಿಯಾ?